ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಕರ ರಾಶಿಯವರ ಪ್ರೇಮ ಜೀವನ ಅಂದರೆ ಮಕರ ರಾಶಿಯವರ ಲವ್ ಲೈಫ್ ಯಾವ ಥರ ಇರ್ತದೆ ಅಂತ ನೋಡೋಣ. ಈ ಸಾಮಾನ್ಯವಾಗಿ ಮಕರ ರಾಶಿ ಅಂತ ಹೇಳಿದ್ರೆ ಅದು ಶನಿಯ ರಾಶಿ, ಶನಿಯ ಸ್ವಂತ ರಾಶಿ ಅಂತ ಹೇಳ್ಬೋದು. ಈ ರಾಶಿಯವರು ತುಂಬ ಒಂದು ಗಂಭೀರ ಸ್ವಭಾವ ಹೊಂದಿರ್ತಾರೆ ಮತ್ತು ಸ್ವಲ್ಪ ಕಂಜೂಸಿರ್ತಾರೆ, ತುಂಬ ಹಠಮಾರಿ ಸ್ವಭಾವ, ಈ ಥರ ಎಲ್ಲ ಮಕರ ರಾಶಿಯವರದ್ದು ಇರ್ತದೆ ಅಂತ ಹೇಳ್ಬೋದು. ಇವರು ಪ್ರೇಮ ಸಂಬಂಧದಲ್ಲಿ ಯಾವ ಥರ ಇರ್ತಾರೆ ಅಥವಾ ನೀವು ಮಕರ ರಾಶಿಯವರನ್ನು ಪ್ರೇಮಿಸಿದರೆ ಅವರು ಯಾವ ಅವ್ರ ಜೊತೆ ಯಾವ್ದು ಯಾವ ಥರ ಇರಬೇಕು ಅಂತ ನಿಮಗೆ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇವರು ಈ ಇವ್ರ ಜೊ ಇವ್ರ ಜೊತೆ ನೀವು ಮಕರ ರಾಶಿಯವರ ಜೊತೆ ನೀವು ಸಂಬಂಧ ಬೆಳೆಸುವಾಗ ನಿಮಗೆ ತುಂಬ ಒಂದು ತಾಳ್ಮೆ ಅಗತ್ಯ ಇರ್ತದೆ. ಯಾಕಂದರೆ ಇವರು ಯಾವುದೋ ಯಾವುದೇ ಒಂದು ವಿಷಯಕ್ಕೂ ಕೂಡ ಅವಸರ ಮಾಡಲ್ಲ, ಇವರದ್ದೇ ಒಂದು ಮೆಥಡ್ ಇರ್ತದೆ. ನೀವು ಇವರನ್ನು ನೀವು ಇವರನ್ನು ಪ್ರೇಮಿಸುವಾಗ ಇವ್ರ ಜೊತೆ ತುಂಬ ತಾಳ್ಮೆಯಿಂದಾಗ ತಾಳ್ಮೆ ಇರುವಂಥ ಅಗತ್ಯ ಇರ್ತದೆ. ತಾಳ್ಮೆಯಿಂದ ಇವ್ರ ಜೊತೆ ವರ್ತಿಸಬೇಕು, ಇಲ್ಲಾಂತ ಹೇಳಿದ್ರೆ ಇವರು ನಿಮ್ಮನ್ನು ರಿಜೆಕ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಅಂತ ಹೇಳಿದರೆ, ಇವರು ಒಂದು ಬಾರಿ ನಿಮ್ಮಲ್ಲಿ ನೀವು ಮಕರ ರಾಶಿಯವರನ್ನು ಪ್ರೇಮಿಸಿದರೆ ಅವರಿಗೆ ನಿಮ್ಮ ಮೇಲೆ ನಂಬಿಕೆ ಬರಬೇಕು. ನಂಬಿಕೆ ಬರದೆ ನೀವು ತು ನೀವು ಸುಮ್ಮನೆ ಅವರನ್ನು ಫಾಲೋ ಮಾಡಿದರೆ ಅವರು ನಿಮ್ಮನ್ನು ಸ್ವೀ ಸ್ವೀಕರಿಸಲ್ಲ ಅಂತ ಹೇಳ್ಬೋದು. ಅವರಿಗೆ ನಿಮ್ಮ ಮೇಲೆ ನಂಬಿಕೆ ಬಂದು ಅವರು ನಿಮ್ಮ ಪ್ರೇಮವನ್ನು ಸ್ವೀಕರಿಸಿದರೆ, ಒಂದು ವೇಳೆ ಸ್ವೀಕರಿಸಿದರೆ, ಅಂದರೆ ನಿಮಗೆ ಒಂದು ವೇಳೆ ನೀವು ಮಕರ ರಾಶಿಯವರಿಗೆ ನಂಬಿಕಸ್ಥ ವ್ಯಕ್ತಿ ಆದರೆ ಅವರು ನಿಮ್ಮ ಎಲ್ಲ ಜವಾಬ್ದಾರಿಯನ್ನು ಅವರೇ ತಗೊಳ್ತಾರೆ. ಇದೊಂದು ಇವರದ್ದು ಈ ರಾಶಿಯವರದ್ದು ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇಲ್ಲಿ ಮೇನ್ ಪಾಯಿಂಟ್ ಅಂತ ಹೇಳಿದ್ರೆ ಇವರಿಗೆ ನೀವು ನಂಬಿಕೆ ಇರಬೇಕು. ಇವರಿಗೆ ನೀವು ನಂಬಿಕೆ ಬಂದರೆ ಮಾತ್ರ ಇವರು ನಿಮ್ಮನ್ನು ಅಷ್ಟೊಂದು ಕೇರ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಅಂತ ಹೇಳಿದರೆ, ಇವರು ಇವರು ಬ ಒಂದು ಬಾರಿ ಇವರ ಹತ್ರ ನೀವು ನಂಬಿಕೆ ಕಳ್ಕೊಂಡ್ರೆ ನೀವು ಅವ್ರನ್ನ ಎಷ್ಟು ಎಷ್ಟು ಡೀಪಾಗಿ ಬೇಕಾದರೂ ಪ್ರೀತಿಸ್ಬೋದು. ಆದರೆ ಒಂದು ಬಾರಿ ಅವರ ನಂಬಿಕೆ ಕಳ್ಕೊಂಡ್ರೆ ಅದನ್ನು ತುಂಬ ಮರಳಿ ಪಡೆಯೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಇದಂತೂ ಪಕ್ಕಾ. ಯಾಕಂದರೆ ಅವರು ಒಂದು ಸಾರಿ ಅವರು ನಿಮ್ಮ ಅವರ ಜೊತೆ ನೀವು ವಿಶ್ವಾಸ ಕಳ್ಕೊಂಡ್ರೆ ನಿಮ್ಮನ್ನು ಪುನಃ ರಿಸೀವ್ ಮಾಡಲ್ಲ ಅವರು, ಖಂಡಿತ ಹೌದು ಇದು. ಮತ್ತು ಅವರು ಅಂದರೆ ನೀವು ಒಂದು ವೇಳೆ ಮಕರ ರಾಶಿಯವರನ್ನ ಪ್ರೇಮಿಸಿದರೆ, ಈಗ ನೀವು ಅವರಿಗೆ ನಿಮ್ಮನ್ನು ಪ್ರೇಮಿಸಿದ್ದೇನೆ ಅಂತ ಹೇಳ್ತೀರಂತ ತಿಳ್ಕೊಳ್ಳಿ, ಅವರು ಅದನ್ನು ಬೇಗ ರೆಸ್ಪಾನ್ಸ್ ಮಾಡಲ್ಲ. ಯಾಕಂದರೆ ಅವರು ಅದನ್ನು ಸ್ವೀಕರಿಸೋದೇ ಕಮ್ಮಿ. ಆದರೂ ಒಂದು ವೇಳೆ ಇದು ಒಂದು ವೇಳೆ ಅವರು ಸ್ವೀಕರಿಸಿದರೂ ಕೂಡ ಅವರ ನಿರ್ಣಯ ಹೇಳೋ ಹೇಳೋದಕ್ಕೆ ತುಂಬ ಟೈಮ್ ತಗೋತಾರೆ. ಯಾಕಂದರೆ ಅದು ಒಂಥರ ತುಂಬ ಸ್ಲೋ ರಾಶಿ ಅಲ್ವಾ, ನಿಮಗೆ ಅವರು ಬೇಗ ಹೇಳಲ್ಲ ಅಂತ ಹೇಳ್ಬೋದು, ತುಂಬ ಟೈಮ್ ತಗೊಳ್ಬೋದು, ಈ ಥರ ಹೇಳ್ಬೋದು. ಮತ್ತು ಇವ್ರದ್ದು ಒಂದು ವಿಶೇಷ ಅಂತ ಹೇಳಿದ್ರೆ, ಈ ಮಕರ ರಾಶಿಯವರು ಯಾವುದೇ ವ್ಯಕ್ತಿಯನ್ನು ಪ್ರೇಮಿಸಿದರೆ ಅದು ಎಷ್ಟು ಡೀಪಾಗಿ ಬೇಕಾದರೂ ಪ್ರೇಮಿಸ್ಬೋದು. ಅಥವಾ ಆದರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮ ಮನ ಮನ ಮನಸ್ಸಿನಲ್ಲಿರುವಂಥ ಎಲ್ಲ ಮಾತನ್ನು ಪ್ರೇಮ ಜೊತೆ ಹೇಳ್ಕೊಳ್ಳಿಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು ಇವರಿಗೆ.
ತಮ್ಮ ಮನಸ್ಸಿನ ಮಾತು ಮತ್ತು ತಮ್ಮ ಫೀಲಿಂಗ್ಸನ್ನು ತಮ್ಮ ಪ್ರೇಮಿಯ ಜೊತೆ ತು ಪೂರ್ತಿಯಾಗಿ ಹೇಳ್ಕೊಳ್ಳೋಕ್ಕೆ ಆಗದಿರಬಹುದು. ಯಾಕಂದರೆ ಇವ್ರದ್ದು ರಾಶಿನೇ ಹಾಗೆ ಅದು. ಮತ್ತು ತಮ್ಮ ಪ್ರೇಮಿಯ ಮೇಲೆ ಲವ್ ಇದ್ದರೂ ಕೂಡ ಅದನ್ನು ತೋರಿಸ್ಕೊಳ್ಳೋಕ್ಕಾಗಲ್ಲ ಇವರಿಗೆ. ಈ ಥರ ಎಲ್ಲ ಆಗ್ತದೆ. ಅಂದರೆ ತುಂಬ ಲವ್ ಇರ್ತದೆ ಕೆಲವ್ರ ಮೇಲೆ, ಇವರಿಗೆ ತುಂಬ ಲವ್ ಇರ್ತದೆ, ಪ್ರೀತಿ ಇರ್ತದೆ, ಅದನ್ನು ಹೇಳಿಕೊಳ್ಳಲ್ಲ ಅವರು. ಅಂದರೆ ಹೊರಗಡೆ ತುಂಬ ಕಠೋರವಾಗಿರ್ತಾರೆ. ಇದು ಕೂಡ ಇವರಿಗೊಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಮತ್ತು ಇವ್ರದ್ದು ಅಂತ ಹೇಳಿದ್ರೆ ಇವರ ಪ್ರೇಮದಲ್ಲಿ ಕಂಡೀಷನ್ ಜಾಸ್ತಿ ಇರ್ತದೆ. ಈಗ ಸಾಮಾನ್ಯವಾಗಿ ಪ್ರೇಮದಲ್ಲಿ ಷರತ್ತು ಅಥವಾ ಕಂಡೀಷನ್ ಇರಬಾರ್ದು. ಆದರೆ ಇವರು ಅಂತ ಹೇಳಿದ್ರೆ ಇವರು ಪ್ರೇಮಿಸುವಾಗ ಕಂಡೀಷನ್ ತುಂಬ ಇರ್ತದೆ. ಈ ಕಾರಣ ಸ್ವಲ್ಪ ಪ್ರೇಮದಲ್ಲಿ ವಿಫಲತೆ ಆಗುವಂಥ ಚಾನ್ಸ್ ಕೂಡ ಇರ್ತದೆ. ಮತ್ತು ಪ್ರೇಮದಲ್ಲಿ ಕೂಡ ತುಂಬ ಗಂಭೀರವಾಗಿರ್ತಾರೆ ಇವರು. ಈ ಪ್ರೇಮದ ವಿಷಯದಲ್ಲಿ ತುಂಬ ಒಂದು ಗಂಭೀರವಾಗಿರ್ತಾರೆ. ಕೆಲವು ಬಾರಿ ಏನಾಗ್ತದೆ ಅಂತ ಹೇಳಿದರೆ ಇವರ ಪ್ರೇಮಿಗೆ ಇವರ ಗಂಭೀರತೆ, ಶಿಸ್ತು ನೋಡಿ ಕೆಲವು ಸಲ ಒಂಥರ ಸಪ್ಪೆ ಅನಿಸ್ ಅನ್ನಿಸ್ಬೋದು. ಯಾಕಂದರೆ ಇದೆಲ್ಲ ಇವ್ರದ್ದು ಮಾಮೂಲಿ ಸ್ವಭಾವ ಅಂತಲೇ ಹೇಳ್ಬೋದು. ಇದಿಷ್ಟು ಮಕರ ರಾಶಿಯವರ ಪ್ರೇಮ ಜೀವನ.